ಸ್ನೇಹಿತರೆ, ನಾಳೆ ಮೊದಲನೇ ಆಷಾಢ ಶುಕ್ರವಾರ ಪರಮ ಪವಿತ್ರವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ದಿನ ದೀಪದಲ್ಲಿ ಈ 2 ಪದಾರ್ಥಗಳನ್ನು ಸೇರಿಸ್ಕೊಂಡು ದೀಪವನ್ನು ಬೆಳಗಿಸಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮಗೆ ಅಖಂಡ ರಾಜಯೋಗ ಬರುತ್ತೆ. ಮುಟ್ಟಿದೆಲ್ಲ ಬಂಗಾರವಾಗುತ್ತೆ. 4 ದಿಕ್ಕುಗಳಿಂದ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ ಸ್ನೇಹಿತರೆ. ಜೀವನದಲ್ಲಿ ಸೋಲು ಅನ್ನೋದಿರೋದಿಲ್ಲ, ಎಲ್ಲ ರೀತಿಯ ಯಶಸ್ಸನ್ನು ಕಾಣ್ತೀರಾ. ಯಾವುದೇ ಕಾರ್ಯಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಶುಭವನ್ನು ಕಾಣ್ತೀರಾ. ಇದುವರೆಗೂ ಏನಾದರೂ ಸಾಕಷ್ಟು ಸಂಕಷ್ಟದಲ್ಲಿದ್ದೀರಾ, ಹಣಕಾಸಿನ ಸಮಸ್ಯೆ, ಉದ್ಯೋಗದಲ್ಲಿ ಸಮಸ್ಯೆ ಆಗ್ತಾ ಇದೆ, ಕೆಲಸ ಕಾರ್ಯಗಳಿಲ್ಲದೆ ನೆಮ್ಮದಿ ಇಲ್ಲದಂತಾಗಿದೆ, ಯಾವ ಕೆಲಸದಲ್ಲಿ ಯಾವ ಬಿಸ್ನೆಸ್ಸಲ್ಲಿ ನೀವು ಕೈ ಇಟ್ಟರು ಕೂಡ ಅಲ್ಲಿ ಲಾಸನ್ನು ನೋಡ್ತಾ ಇದ್ದೀರಾ, ಇನ್ನು ಕೌಟುಂಬಿಕವಾಗಿ ಸಮಸ್ಯೆಗಳನ್ನೆಲ್ಲ ಅನುಭವಿಸ್ತಾ ಇದ್ದೀರಾ, ಆರೋಗ್ಯದಲ್ಲೂ ಕೂಡ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಈ ಒಂದು ಆಷಾಢ ಮಾಸದಲ್ಲಿ ಮಾಡುವಂಥ ವಿಶೇಷವಾದಂಥ ದೀಪಾರಾಧನೆ. ಆಷಾಢ ಮಾಸದಲ್ಲಿ ಸಾಕಷ್ಟು ಜನರು ಸಾಕಷ್ಟು ರೀತಿಯ ದೀಪಾರಾಧನೆಯನ್ನ ಮಾಡ್ತಾರೆ ಸ್ನೇಹಿತರೆ. ಅದರಲ್ಲಿ ಮುಖ್ಯವಾಗಿ ಐಶ್ವರ್ಯ ದೀಪ ಅಂದರೆ ಉಪ್ಪಿನ ದೀಪಾರಾಧನೆ ಮಾಡ್ತಾರೆ, ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಮಾಡುವಂಥದ್ದು, ಬೆಲ್ಲದ ದೀಪಾರಾಧನೆ ಮಾಡುವಂಥದ್ದು, ಹಾಗೆಯೇ ಬೇವಿನ ಸೊಪ್ಪಿನ ದೀಪಾರಾಧನೆ ಮಾಡುವಂಥದ್ದು, ಸಾಕಷ್ಟು ದೀಪಾರಾಧನೆ ಮಾಡ್ತಾರೆ. ಈ ಮಾಸದಲ್ಲಿ ಶಕ್ತಿ ದೇವತೆಗಳನ್ನು ಅಂದರೆ ಗ್ರಾಮ ದೇವತೆಗಳನ್ನು, ದುರ್ಗಾದೇವಿ ಶಕ್ತಿ ದೇವತೆಗಳನ್ನು, ಶಕ್ತಿಪೀಠಗಳ ದರ್ಶನ, ಆ ಒಂದು ರಾಹು ಕಾಲದಲ್ಲಿ ದೀಪಾರಾಧನೆ ಮಾಡುವಂಥದ್ದು, ಇದೆಲ್ಲವೂ ಕೂಡ ನಮಗೆ ಅತ್ಯಂತ ಶುಭವನ್ನು ತಂದು ಕೊಡುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಆಷಾಢ ಮಾಸ ಅಂದರೆ ವಿಶೇಷವಾಗಿ ಈ ವಿಶಿಷ್ಟತೆಯಿಂದ ಕೂಡಿರುವಂಥ ಮಾಸ. ಈ ಮಾಸದಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು, ವಿಧಿವಿಧಾನಗಳನ್ನು ನಾವು ಅನುಸರಿಸ್ಕೊಂಡು ಈ ರೀತಿಯಾದಂತಹ ದೀಪಾರಾಧನೆಗಳನ್ನು ಮಾಡ್ಕೊಂಡ್ವಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಜೀವನದಲ್ಲಿ ಸೋಲಿರೋದಿಲ್ಲ, ಎಲ್ಲವೂ ಗೆಲುವನ್ನು ತಂದುಕೊಡುತ್ತೆ, ಹಣಕಾಸಿನ ವೃದ್ಧಿಯಾಗುತ್ತೆ, ನಿಮ್ಮ ಕೌಟುಂಬಿಕವಾಗಿ ಏನಿರುತ್ತೆ ನಿಮ್ಮ ಜೀವನ ಅತೀ ಒಂದು ಸುಂದರವಾದಂತಹ ಬದುಕು ನಿಮ್ಮದಾಗುತ್ತೆ. ಅಂದರೆ ಒಂದು ಒಳ್ಳೆಯ ಒಂದು ಕುಟುಂಬ, ಮಕ್ಕಳು, ಸಂಸಾರ, ಹಣ, ಆಸ್ತಿ ಅಂತ ಹೇಳ್ಬಿಟ್ಟು ಜೀವನದಲ್ಲಿ ಎಲ್ಲ ರೀತಿಯ ಭೋಗ ಭಾಗ್ಯಗಳನ್ನು ಅನುಭವಿಸ್ತೀರ ಸ್ನೇಹಿತರೆ. ಸ್ನೇಹಿತರೆ, ಆಷಾಢ ಮಾಸದ ವಿಶಿಷ್ಟತೆಯಲ್ಲಿ ಮೊದಲನೇದಾಗಿ ಆಷಾಢ ಮಾಸದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಯಾಕಂದರೆ ಈ ಒಂದು ಸಮಯದಲ್ಲಿ ಶ್ರೀಮನ್ನಾರಾಯಣನು ಯೋಗ ನಿದ್ರೆಯಲ್ಲಿರ್ತಾರೆ. ಹಾಗಾಗಿ ಯಾವುದೇ ರೀತಿ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಈ ಒಂದು ಮಾಸದಿಂದ ಉತ್ತರಾಯಣ ಮುಕ್ತಾಯವಾಗಿ ದಕ್ಷಿಣಾಯಣ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಅಂದರೆ ಬರುವ ಸಂಕ್ರಾಂತಿ ತನಕ ದಕ್ಷಿಣಾಯಣ ಇರುತ್ತೆ. ಹಾಗೆಯೇ ಸ್ನೇಹಿತರೆ, ಈ ಒಂದು ಸಮಯ ಅಂದರೆ ಆಷಾಢ ಮಾಸದ ವಿಶೇಷತೆ ಅಂದರೆ ಈ ಆಷಾಢ ಮಾಸದಲ್ಲಿ ಅಂದರೆ ಪೌರ್ಣಮಿಯ ದಿನ ಚಂದ್ರನು ಉತ್ತರಾಷಾಢ ನಕ್ಷತ್ರದ ಸಮೀಪದಲ್ಲಿ ಸಂಚರಿಸ್ತಾ ಇರ್ತಾರೆ. ಹಾಗಾಗಿನೇ ಇದನ್ನ ಆಷಾಢ ಮಾಸ ಅಂತ ಕರೀತಾರೆ. ಹಾಗೆಯೇ ಸೂರ್ಯನು ಕರ್ಕಾಟಕ ರಾಶಿಯಲ್ಲಿ ಸಂಚರಿಸ್ತಾ ಇರ್ತಾರೆ. ಇದರ ವಿಶೇಷತೆ ಅಂತಂದ್ರೆ ಗೋರಂಟಿಯನ್ನ ಹೆಣ್ಮಕ್ಳು ಹಾಕೊಳ್ಳುವಂಥದ್ದು. ಅಂದ್ರೆ ಮದುವೆ ಆಗದಂಥ ಕನ್ಯೆಯರು ಗೋರಂಟಿಯನ್ನ ಹಾಕೊಂಡ್ರೆ ಅವರ ದಾಂಪತ್ಯ, ಮುಂಬರುವಂಥ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಆಸೆ ಪಟ್ಟಂತಹ ಒಂದು ವರ ಅವರಿಗೆ ಸಿಗ್ತಾರೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಮದುವೆ ಆದಂಥ ಹೆಣ್ಮಕ್ಳು ಕೂಡ ಗೋರಂಟಿಯನ್ನು ಧರಿಸೋದ್ರಿಂದ ಅವರ ದಾಂಪತ್ಯ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ಅದೆಲ್ಲವೂ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಆರೋಗ್ಯದ ವೃದ್ಧಿಯಲ್ಲೂ ಕೂಡ ನಮಗೆ ಈ ಗೋರಂಟಿ ಬಹಳ ಸಹಾಯಕವಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ಒಂದು ಆಷಾಢ ಮಾಸದಲ್ಲಿ ಹೆಣ್ಣು ಮಕ್ಕಳನ್ನು ಅಂದರೆ ಮದುಮಕ್ಕಳನ್ನು ಹೊಸದಾಗಿ ಮದುವೆ ಆದಂಥ ಹೆಣ್ಣು ಮಗಳೇನಿರ್ತಾಳೆ ಮದುಮಗಳು, ಅವಳು ತವರು ಮನೆಗೆ ಕಳಿಸುವಂಥ ಪದ್ಧತಿ. ಸಾಕಷ್ಟು ರೀತಿಯ ಆಚರಣೆಗಳು ಈ ಒಂದು ಆಷಾಢ ಮಾಸದ ವಿಶೇಷತೆ ಅಂತಲೇ ಹೇಳ್ಬೋದು. ಆಷಾಢ ಮಾಸದಲ್ಲಿ ನಾವು ಒಂದಷ್ಟು ಆಹಾರ ಪದಾರ್ಥಗಳನ್ನು ಕೂಡ ತಿನ್ನಬಾರ್ದು. ಅದರಲ್ಲಿ ಮುಖ್ಯವಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಬೆಂಡೆಕಾಯಿ ಇದನ್ನೆಲ್ಲ ತಿನ್ನಬಾರ್ದು. ಇನ್ನು ನಾವು ಈ ಒಂದು ತಿನ್ನಬೇಕಾದಂಥ ಆಹಾರ ಪದಾರ್ಥ ವಿಶೇಷವಾಗಿ ಅಂದರೆ ನೇರಳೆ ಹಣ್ಣನ್ನು ತಿನ್ನಬೇಕು, ಹಾಗೆಯೇ ಹೆಸರು ಬೇಳೆಯನ್ನು ತಿನ್ನಬೇಕು ಅಂತೆಲ್ಲ ಹೇಳ್ತಾರೆ ಸ್ನೇಹಿತರೆ. ಒಂದಷ್ಟು ವಿಧಿವಿಧಾನಗಳನ್ನು ನಾವು ಅನುಸರಿಸಬೇಕು. ಆದರೆ ವಾರದ ದಿನಗಳಲ್ಲಿ ಮಾಂಸಾಹಾರ, ಮೊಟ್ಟೆ ಇದನ್ನು ಯಾವುದನ್ನು ಕೂಡ ತಿನ್ನಬೇಡಿ. ಅಂದರೆ ಗುರುವಾರ, ಶುಕ್ರವಾರ, ಸೋಮವಾರ, ಮಂಗಳವಾರದ ದಿನದಲ್ಲಿ ವಿಶೇಷವಾಗಿ ದುರ್ಗಾದೇವಿಯನ್ನು ಹಾಗೆ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವುದು ಇದ್ದೇ ಇದೆ ಸ್ನೇಹಿತರೆ. ಹಾಗಾಗಿ ಇನ್ನು ಈ ಆಷಾಢ ಮಾಸದ ದೀಪಾರಾಧನೆಗಳಲ್ಲಿ ವಿಶೇಷವಾಗಿ ಐಶ್ವರ್ಯ ದೀಪ, ಉಪ್ಪಿನ ದೀಪ. ಉಪ್ಪಿನ ದೀಪವನ್ನು ಬೆಳಗಿಸೋದ್ರಿಂದ ಸಕಲ ಸಂಕಷ್ಟಗಳು ನಿರ್ಮೂಲವಾಗಿ ಹಣ, ಅದೃಷ್ಟ, ಐಶ್ವರ್ಯ ಕೂಡಿ ಬರುತ್ತೆ, ದಾರಿದ್ರ್ಯ ದಮನವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಆರೋಗ್ಯ ಪರವಾಗಿ ಹಾಗೆ ಕೌಟುಂಬಿಕ ಪರವಾಗಿ ನಾವು ಒಂದು ವೃದ್ಧಿಯಾಗಬೇಕು, ನೆಮ್ಮದಿಯಾಗಿರಬೇಕು, ಮನಃಶಾಂತಿಗಾಗಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಕೂಡ ಮಾಡ್ತಾರೆ. ಇನ್ನು ಶಕ್ತಿ ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು, ಕುಟುಂಬದಲ್ಲಿ ಸಂಕಷ್ಟಗಳು, ದುಷ್ಟಶಕ್ತಿಗಳು, ಮಾಟ, ಮಂತ್ರ, ವ್ಯಾಜ ಏನೇ ಸಮಸ್ಯೆಗಳಿದ್ರೂ ಕೂಡ ಬೇವಿನ ಸೊಪ್ಪಿನ ದೀಪಾರಾಧನೆಯನ್ನು ಮಾಡಲಾಗುತ್ತೆ ಸ್ನೇಹಿತರೆ. ಇನ್ನು ದೀಪದ ಅಂದರೆ ಬೆಲ್ಲದ ದೀಪಾರಾಧನೆ ಮಾಡೋದ್ರಿಂದ ಐಶ್ವರ್ಯ ಪ್ರಾಪ್ತಿಯಾಗತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ, ಕುಟುಂಬದಲ್ಲಿ ಸಂತಾನ ಭಾಗ್ಯವಾಗುತ್ತೆ, ಹಣ ಆಸ್ತಿ ವೃದ್ಧಿಯಾಗತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಇವತ್ತು ನಾನು ತಿಳಿಸ್ಕೊಡುವಂಥ ಈ ಒಂದು ದೀಪಾರಾಧನೆ ಸಕಲ ಭೋಗ ಭಾಗ್ಯಗಳನ್ನು ಕರುಣಿಸುವಂಥದ್ದು, ಲಕ್ಷ್ಮಿಯ ಅನುಗ್ರಹವನ್ನು ಲಭಿಸುವಂಥದ್ದು ಸ್ನೇಹಿತರೆ. ಶುಕ್ರವಾರದ ದಿನ ಅದರಲ್ಲೂ ಈ ಒಂದು ದೀಪಾರಾಧನೆಯನ್ನು ನೀವು 10:30ರಿಂದ ಅಂದರೆ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 12 ಗಂಟೆ ಒಳಗಡೆ ದೀಪಾರಾಧನೆ ಮಾಡಿಕೊಳ್ಬೇಕು. ಈ ಸಮಯದಲ್ಲಿ ನಮಗೆ ರಾಹುಕಾಲ ಇರುತ್ತೆ ಸ್ನೇಹಿತರೆ. ಆಷಾಢ ಶುಕ್ರವಾರ ರಾಹುಕಾಲದಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಂಡ್ರಿ ಅಂದರೆ ಸಕಲ ಭೋಗ ಭಾಗ್ಯಗಳು ಲಭಿಸುತ್ತೆ ಸ್ನೇಹಿತರೆ. ಹಣಕಾಸಿನ ವೃದ್ಧಿ ಆಗುತ್ತೆ, ವ್ಯಾಪಾರ ವಹಿವಾಟುಗಳಲ್ಲಿ ಲಾಭವನ್ನು ಅನುಭವಿಸ್ತೀರಾ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ದುಷ್ಟಶಕ್ತಿಗಳ ದಮನವಾಗುತ್ತೆ, ಅಗೋಚರ ಶಕ್ತಿಗಳು ನಿಮ್ಮ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಶಕ್ತಿಗಳು ಕೂಡ ಮನೆಯಿಂದ ಹೊರ ಹೋಗಿ ಅದೃಷ್ಟ, ಹಣ, ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇದುವರೆಗೂ ಪಟ್ಟಂಥ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ದೀಪದ ವಿಶೇಷತೆ ಏನಪ್ಪಾ ಅಂದ್ರೆ ಈ ಒಂದು ದೀಪಾರಾಧನೆಯನ್ನು ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು.
ಈ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವ ಪ್ರಕಾರವಾಗಿ ಸ್ನೇಹಿತರೆ, ಮುಖ್ಯವಾಗಿ ಈ ದೀಪವನ್ನ ನಾವು ಹರಳಿ ಎಲೆಯ ಮೇಲೆ ನಾವು ಮಾಡ್ಕೊಳ್ಬೇಕಾಗುತ್ತೆ. ಹತ್ತಿರದಲ್ಲಿ ಹರಳಿ ಮರ ಇತ್ತು ಅಂದ್ರೆ ಒಂದು ಹರಳಿ ಎಲೆನ ತೆಗೆದುಕೊಂಡು ಅದನ್ನ ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ ಸ್ನೇಹಿತರೆ. ಶುಭ್ರಗೊಳಿಸ್ಕೊಂಡ ನಂತರ ಅದರ ಮೇಲೆ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನ ಇಟ್ಟು ಸ್ವಲ್ಪ ಅಕ್ಷತೆಯನ್ನ ಹಾಕೊಳ್ಳಿ. ಅನಂತರವಾಗಿ ಒಂದು ಮಣ್ಣಿನ ದೀಪವನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಮಣ್ಣಿನ ದೀಪವನ್ನ ತೆಗೆದುಕೊಂಡು ಆ ಮಣ್ಣಿನ ದೀಪಕ್ಕೆ 2 ಬತ್ತಿಗಳನ್ನ ಹಾಕಿ, ಇದು ಲಕ್ಷ್ಮೀನಾರಾಯಣರ ಸ್ವರೂಪವಾಗಿ ನಾವು ಬತ್ತಿಗಳನ್ನ ಹಾಕೊಳ್ಳುವಂಥದ್ದು. ಅದರಲ್ಲಿ ತುಪ್ಪವಾಗಿರ್ಬೋದು ಅಥವಾ ನಿಮಗೆ ಎಳ್ಳೆಣ್ಣೆ ಇದ್ರೆ ಎಳ್ಳೆಣ್ಣೆಯನ್ನು ಕೂಡ ಹಾಕ್ಬೋದು. ಈ ತುಪ್ಪ ಅಥವಾ ಎಳ್ಳೆಣ್ಣೆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಹಾಕೊಳ್ಳಿ ಸ್ನೇಹಿತರೆ. ಹಾಕೊಂಡ್ಬಿಟ್ಟು ಆ ಒಂದು ದೀಪಕ್ಕೆ ಸ್ನೇಹಿತರೆ ಒಂದು ಸ್ವಲ್ಪ ಬೆಲ್ಲದ ಚೂರು, ಹಾಗೇನೆ ಸ್ವಲ್ಪ ಗಂಧದ ಪುಡಿ, ಇವೆರಡನ್ನ ಕೂಡ ನೀವು ಹಾಕ್ಕೊಳ್ಬೇಕಾಗುತ್ತೆ. ಇದರ ಜೊತೆಗೆ ನೀವು ಏಲಕ್ಕಿಯನ್ನು ಹಾಕ್ಕೊಳ್ಬೋದು ಅಥವಾ ಏಲಕ್ಕಿ ಪೌಡ್ರನ್ನ ಕೂಡ ಹಾಕ್ಬೋದು. ಆದರೆ ಗಂಧ ಮತ್ತು ಬೆಲ್ಲವನ್ನು ಹಾಕಿದ್ರು ಕೂಡ ವಿಪರೀತವಾದಂತಹ ಧನ ಪ್ರಾಪ್ತಿ ಆಗುತ್ತೆ. ಸಿಹಿ ವಿಷಯಗಳು ಮುಂಬರುವಂತಹ ಜೀವನ ಪೂರ್ತಿ ಸಿಹಿ ವಿಷಯಗಳಿರುತ್ತೆ. ಆಕಸ್ಮಿಕ ಧನ ಲಾಭವಾಗುತ್ತೆ. ಯಾವುದಾದ್ರೂ ಹಣ ಬರ್ತಾ ಇಲ್ಲ ಅಂದ್ರೆ ಹಣ ಬರುತ್ತೆ. ಕಷ್ಟಗಳೆಲ್ಲ ದೂರವಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಅಭಿವೃದ್ಧಿಯನ್ನ ನೋಡ್ತಾ ಹೋಗ್ತೀರಾ. ಶುಕ್ರವಾರ ಅದರಲ್ಲೂ ರಾಹುಕಾಲದಲ್ಲಿ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡಿಕೊಂಡು ದೀಪ ಸಂಪೂರ್ಣವಾಗಿ ಉರಿದ ನಂತರ ಈ ಎಲೆಯನ್ನ ತೆಗೆದುಕೊಂಡೋಗಿ ಯಾವುದಾದ್ರೂ ಹಸಿರು ಗಿಡದ ಕೆಳಗಡೆ ಹಾಕ್ಬಿಡಿ ಸ್ನೇಹಿತರೆ. ಇಷ್ಟೇ ಮಾಡ್ಕೋಬೇಕಾಗಿರುವಂಥ ಸುಲಭವಾದಂತಹ ದೀಪಾರಾಧನೆ ಪ್ರತಿ ಶುಕ್ರವಾರ ಮಾಡ್ಕೊಂಡು ಬನ್ನಿ. ಆಷಾಢ ಮಾಸದಲ್ಲಿ ತುಂಬಾನೇ ಒಳ್ಳೇದಾಗುತ್ತೆ. ಹಾಗೆ ಈ ದೀಪಾರಾಧನೆಯನ್ನ ನಾವು ಈ ಒಂದು ರಾಹುಕಾಲದಲ್ಲೇ ಮಾಡ್ಕೊಳ್ಬೇಕು, ಯಾಕಂದ್ರೆ ಅದೃಷ್ಟ ಕೂಡಿ ಬರೋದಕ್ಕೆ. ಇನ್ನು ನೀವೇನಾದರೂ ಉಪ್ಪಿನ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ, ಬೇವಿನ ಸೊಪ್ಪಿನ ದೀಪಾರಾಧನೆ ಮಾಡ್ಕೋತೀರಿ ಅಂದ್ರೆ ಅದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಬೋದು, ಗೋಧೂಳಿ ಸಮಯದಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ನಿಂಬೆಹಣ್ಣಿನ ದೀಪಾರಾಧನೆ ಮಾಡೋದು, ಮನೆಯಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡುವಂತಿಲ್ಲ ಸ್ನೇಹಿತರೆ. ಶಕ್ತಿಪೀಠಗಳಲ್ಲಿ, ದೇವಸ್ಥಾನಗಳಲ್ಲಿ, ಮಾರಿಯಮ್ಮ, ದುರ್ಗಮ್ಮ, ಹಾಗೆಯೇ ಗ್ರಾಮ ದೇವತೆಗಳಲ್ಲಿ ಈ ದೀಪಾರಾಧನೆಯನ್ನ ಮಾಡುವಂಥದ್ದು ಸ್ನೇಹಿತರೆ. ಈ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ನೀವು ಹತ್ತಿರದಲ್ಲಿರುವಂಥ ಯಾವುದಾದ್ರೂ ಶಕ್ತಿಪೀಠಕ್ಕೆ ಹೋಗಿ ರಾಹುಕಾಲದಲ್ಲಿ ದೀಪಾರಾಧನೆಯನ್ನು ಮಾಡಿ ಸ್ನೇಹಿತರೆ. ಕೌಟುಂಬಿಕವಾಗಿ ನೆಮ್ಮದಿ ಇರುತ್ತೆ, ಮನೆಯಲ್ಲಿರುವ ದುಷ್ಟಶಕ್ತಿಗಳು ನಿರ್ಮೂಲವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಯಾರೇ ಏನೇ ತೊಂದರೆಗಳು ಮಾಡಿದ್ರು, ಕಣ್ಣು ದೃಷ್ಟಿ, ಮಾಟ ಮಂತ್ರ ಮಾಡಿದ್ರು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ರಾಹುಕಾಲದಲ್ಲಿ, ಅದರಲ್ಲೂ ಶುಕ್ರವಾರ, ಆಷಾಢ ಶುಕ್ರವಾರ ವಿಶೇಷವಾದಂತಹ ದಿನ. ಈ ದಿನ ಸಾಧ್ಯವಾದಷ್ಟು ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಕಷ್ಟಗಳನ್ನ ದೂರ ಮಾಡಿಕೊಂಡು ಅದೃಷ್ಟವನ್ನ ತಂದುಕೊಳ್ಬೇಕು ಅಂದ್ರೆ ನಾನು ತಿಳಿಸ್ಕೊಟ್ಟಿರುವಂತಹ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳಿತನ್ನ ಕಾಣ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.